ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ನಮ್ಮ Baraguru International Films News Channel ಅಲ್ಲಿ ಇವತ್ತು ಒಬ್ಬ ವಿಶೇಷವಾದ ವ್ಯಕ್ತಿ ನಾನು ಕರ್ಕೊಬಂದು ನಿಮ್ಮ ಮುಂದೆ ನೇರವಾಗಿ ಮಾತುಕತೆ ನಡೆಸ್ತೀನಿ. ಆ ವ್ಯಕ್ತಿ ಯಾರಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಇಡೀ ರಾಜ್ಯದಲ್ಲೇ ಫೇಮಸ್ ಆಗಿರುವಂತಹ ವ್ಯಕ್ತಿ ಒಂದು ಪ್ರಿನ್ಸ್ Dhruvasarja, ಮತ್ತೊಂದು ಕಡೆ ಶಿವಣ್ಣನ ಒಂದು ಆರ್ಭಟವನ್ನು ಒಂದು ಸಾಹಿತ್ಯದ ರೂಪದಲ್ಲಿ ಹೇಳಿದಂತಹ ಓಡ್ರೋ ಓಡ್ರೋ ಖ್ಯಾತಿಯ ಶ್ರೀನಿವಾಸ್.
ಓಡೋ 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 ಓಡಲೇ ಓಡಲೇ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಾಪಟ ಸ್ಟೆಪ್ ಹಾಕಿ, ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಾಪ್ ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ. ವಿಧಾನಸೌಧ ಮೆಟ್ಲು ಬೇಕಾದ ನನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ತಗೊಂಡ್ಬರ್ದ ಆ ಸಾಂಗ್ಲಿಯಾನ, ಸ್ವಿಫ್ಟ್ ಕಾರ್ನಲ್ಲಿ ಓಡಾಡ್ತಿದ್ದ ನನ್ನ ಬರಿಗಾಲ್ನಲ್ಲಿ ನಡೆದಾಡುವ ಮಾಡ್ದ ಆ ಸಾಂಗ್ಲಿಯಾನ. ಆ ಸಾಂಗ್ಲಿಯಾನ ಹೀಗೆ ಬಿಟ್ರೆ ನಮ್ಗೆ ಉಳ್ಗಾಲ ಇಲ್ಲ.
ನಿಮ್ಮನ್ನ ಗುರುತಿಸೋ ಅಂತ ಒಂದು ವರ್ಗ ಇದೆ ಈಗ.
ಇದೆ ಸರ್.
ನೀವೇನಾದ್ರೂ ಈಗ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಪಾದಾರ್ಪಣೆ ಮಾಡಬೇಕು ಅನ್ಕೊಂಡಿದ್ದೀರಾ?
ಚಾನ್ಸ್ ಸಿಕ್ಕರೆ ಮಾಡ್ತೀನಿ ಸರ್.
ಓಡೋ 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 ಓಡಲೇ.